ಬಿಲ್ಡಪ್ ಕೊಡ್ತಾ ಇರ್ತಕ್ಕಂಥ ಅವನು ಪ್ರಥಮ್, ಅರೆ ಹುಚ್ಚಿನಂತೆ ಮಾತಾಡ್ತಕ್ಕಂಥ ಪ್ರಥಮ್ ಈ ದೇಶದ ಕಾನೂನು ಸರಿ ಇಲ್ಲ ಅಂತೇಳಿ ಈ ಭಾರತದ ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತೆ.
ಭಾರತೀಯ ಸಂವಿಧಾನ ಮತ್ತು ಕಾನೂನು ವಿರುದ್ಧ ನಟ ಪ್ರಥಮ್ ನೀಡಿರುವ ವಿವಾದಾತ್ಮಕ ಹಾಗೂ ಅವಹೇಳನಕಾರಿ ಹೇಳಿಕೆ ಮೇಲೆ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ಆಕ್ರೋಶ ವ್ಯಕ್ತವಾಗಿದ್ದು, ಪ್ರಥಮ್ ವಿರುದ್ಧ ತೀವ್ರ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬ ಒತ್ತಾಯ ಶೃಂಗಕ್ಕೆ ತಲುಪಿದೆ. ಈ ಸಂಬಂಧ ದಲಿತ ಸಂಘರ್ಷ ಸಮಿತಿ ಸಂಘಟನೆಯ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಪ್ರತಿಭಟನಾತ್ಮಕ ಮನವಿ ಸಲ್ಲಿಸಲಾಯಿತು. ಮಾಲೂರು ನಗರ ಠಾಣೆ ಇನ್ಸ್ಪೆಕ್ಟರ್ ಗೀತಮ್ಮ ಅವರ ಮೂಲಕ ಈ ಮನವಿಯನ್ನ ಕರ್ನಾಟಕ ಸರ್ಕಾರದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಸಲ್ಲಿಸಲಾಗಿದೆ. ವ್ಯಕ್ತಿತ್ವ ಹಾಗೂ ಸಾಮಾಜಿಕ ಪ್ರಚಾರಕ್ಕಾಗಿ ಪ್ರಥಮ್ ಅವರು ಸಾರ್ವಜನಿಕವಾಗಿ ಸಂವಿಧಾನದ ಬಗ್ಗೆ ತೀರಾ ಲಘುವಾಗಿ ಮಾತನಾಡಿರುವುದನ್ನು ಸಂಘಟನೆಗಳು ತೀವ್ರವಾಗಿ ಖಂಡಿಸಿವೆ. ಇದು ಕೇವಲ ಅಂಬೇಡ್ಕರ್ ಅವರ ಅವಮಾನವಲ್ಲ, ಸಮಗ್ರ ಭಾರತೀಯ ಸಂವಿಧಾನದ ವಿರುದ್ಧದ ನಿರ್ಲಕ್ಷ್ಯ ಮತ್ತು ದೇಶದ ಗೌರವವನ್ನು ಹಿಮ್ಮೆಟ್ಟಿಸುವ ಕೃತ್ಯ ಎಂದು ಅವರು ತಿಳಿಸಿದ್ದಾರೆ. ಇನ್ನು ವಿಶೇಷವಾಗಿ ಈ ಕೆಳಗಿನಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಗಿದ್ದು, ಪ್ರಥಮ್ ವಿರುದ್ಧ ದಲಿತ ದೌರ್ಜನ್ಯ ನಿಗ್ರಹ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು, ದೇಶದ್ರೋಹಿ ಅಡಿಯಲ್ಲಿ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕು, ರಾಜ್ಯದಿಂದ ತಕ್ಷಣವೇ ಗಡಿಪಾರು ಮಾಡಬೇಕು. ಈ ರೀತಿಯ ಕೃತ್ಯಗಳಿಗೆ ಯಾವುದೇ ಪ್ರೋತ್ಸಾಹವಿಲ್ಲ ಎಂಬ ಸ್ಪಷ್ಟ ಸಂದೇಶ ಸರ್ಕಾರ ನೀಡಬೇಕು. ಇಲ್ಲವೇ ಇತರರು ಇದೇ ದಾರಿ ಹಿಡಿಯುವ ಅಪಾಯವಿದೆ ಎಂದು ವೆಂಕಟೇಶ್ ಅಭಿಪ್ರಾಯಪಟ್ಟಿದ್ದಾರೆ.
ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಮಾಲೂರು ತಾಲೂಕು ಪೊಲೀಸ್ ಇನ್ಸ್ಪೆಕ್ಟರ್ ಅವರ ಮೂಲಕ ಈ ರಾಜ್ಯದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರಿಗೆ ಒಂದು ದೂರನ್ನು ಸಲ್ಲಿಸ್ತಾ ಇದ್ದೀವಿ. ಏನಪ್ಪ ಈ ದೂರಿನ ಉದ್ದೇಶ ಒಂದೇ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಒಂದಲ್ಲ ಒಂದು ರೀತಿಯಲ್ಲಿ ತನ್ನ ರಾಜಕೀಯ ಪ್ರಚಾರಕ್ಕಾಗಿ, ತನ್ನ ಪ್ರಚಾರದ ತೆವಲಿಗಾಗಿ, ಪ್ರಚಾರದ ಗೀಳಿಗಾಗಿ ಕೆಲವು ಮೂಲಭೂತ ಪಟ್ಟಭದ್ರ ಹಿತಾಸಕ್ತಿಗಳು ವಿನಾಕಾರಣ ಬಾಬಾ ಸಾಹೇಬ್ರನ್ನ ನಿಂದಿಸ್ತಕ್ಕಂಥ ಕೆಲಸ, ಸಂವಿಧಾನವನ್ನ ನಿಂದಿಸ್ತಕ್ಕಂಥ, ಭಾರತದ ಕಾನೂನುಗಳನ್ನ ನಿಂದಿಸ್ತಕ್ಕಂಥ ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಇದಕ್ಕೆಲ್ಲ ಸಹ ಕಡಿವಾಣ ಹಾಕ್ಬೇಕಾಗಿರ್ತಕ್ಕಂಥ ಏನು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಇವತ್ತು ಕಣ್ಣು ಮುಚ್ಕೊಂಡು ಕುಳಿತುಕೊಂಡಿರ್ತಕ್ಕಂಥದ್ದು ಈ ದೇಶದ ಸಂವಿಧಾನದ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೆ ಕಾನೂನಿಗೆ ಮತ್ತು ಈ ದೇಶದಲ್ಲಿರ್ತಕ್ಕಂಥ ದಲಿತರಿಗೆ ಮಾಡಿರ್ತಕ್ಕಂಥ ಅವಮಾನವಾಗಿರ್ತಕ್ಕಂಥದ್ದು ತುಂಬಾ ಖಂಡನೀಯ. ಏನು ಇವತ್ತು ಈ ಹಿಂದೆ ನಟ ನಾಯಕ ನಟ ಉಪೇಂದ್ರರವರು ಊರೊಂದ ಮೇಲೆ ಒಂದು ಹೊಲಗೇರಿ ಇರುತ್ತೆ ಅಂತೇಳಿ ಒಂದು ವಿವಾದವನ್ನು ಸೃಷ್ಟಿ ಮಾಡಿ ತನ್ನ ಪ್ರಚಾರವನ್ನು ಮಾಡಿಕೊಂಡು ಇವತ್ತು ಅದ್ಯಾವುದೋ ಟಿವಿ ಶೋನಲ್ಲಿ ಸಿಲ್ಲಿ ಸಿಲ್ಲಿಯಾಗಿ ಮಾತಾಡಿಕೊಂಡು ಯಾವುದೋ ಒಂದು ಧಾರಾವಾಹಿಗಳಲ್ಲಿ ಯಾವುದೋ ಒಂದು ಫಿಲಮ್ ಮಾಡಿದ ತಕ್ಷಣ ದೊಡ್ಡ ನಟನಂತೆ ಬಿಲ್ಡಪ್ ಕೊಡ್ತಾ ಇರ್ತಕ್ಕಂಥ ಅವನು ಪ್ರಥಮ್, ಅರೆ ಹುಚ್ಚಿನಂತೆ ಮಾತಾಡ್ತಕ್ಕಂಥ ಪ್ರಥಮ್ ಈ ದೇಶದ ಕಾನೂನು ಸರಿಯಿಲ್ಲ ಅಂತೇಳಿ ಈ ಭಾರತದ ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸುತ್ತೆ. ಈ ಕೂಡಲೇ ಆತನ ಮೇಲೆ ದಲಿತ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು ಹಾಗೂ ದೇಶದ್ರೋಹಿ ಪ್ರಕರಣ ದಾಖಲಿಸಿ ಈ ಕೂಡಲೇ ಗಡಿಪಾರನ್ನು ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಮೂಲಕ ಒತ್ತಾಯಿಸುತ್ತದೆ.